ಅಣ್ಣ, ಇವು ಎಷ್ಟು ತಿಂಗಳ ಮರಿ ಇವು?
ಅಣ್ಣ, ಇದು 15 ದಿನದ ಮರಿ ಅಣ್ಣ. ಇದೆಲ್ಲ ಇರೋದು.
ಹಾಂ.
ಇದೆಲ್ಲ 15 ದಿನ ಮರಿ. ಇದು ಒಂದು ತಿಂಗಳು ಮರಿ ಅಣ್ಣ. ಇದು
ಈ ಕಡೆ ಒಂದು ತಿಂಗಳು.
ಇದು ಒಂದು ತಿಂಗಳು ಮರಿ ಅಣ್ಣ. ಆ ಸೈಡ್ ಐತಲ್ಲ, ಇದು ಒಂದು ತಿಂಗಳು ಮರಿ. ಇದೆಲ್ಲ 15 ದಿನದ ಮರಿ ಅಣ್ಣ. ಇದು ಇದ್ದಿದ್ದೆಲ್ಲ.
ಈಗ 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 ಗಿರಾಕಿಗಳು ಬಂದರೆ ಯಾವ ರೀತಿ ಕೊಡೋ ವ್ಯವಸ್ಥೆ ಇರ್ತಾರೆ ಮರಿನ?
ಅಂದ್ರೆ ನಾವೇ ಸಪ್ಲೈ ಮಾಡ್ತೇವಣ್ಣ, ನಾವೇ ಸಪ್ಲೈ ಮಾಡ್ತೇವೆ.
ಹ್ಞೂ.
1000 ಮರಿ ತೊಗೊಂಡ್ರೆ ಫ್ರೀ ಡೆಲಿವರಿ ಅಣ್ಣ. ಅಂದರೆ 200 ಕಿಲೋಮೀಟ್ರ್ ಒಳಗಿರ್ಬೇಕು. 200 ಮ್ಯಾಗಾದ್ರೆ ನಾವು ಚಾರ್ಜ್ ಮಾಡ್ತೇವಣ್ಣ. 1000 ಮರಿ ತೊಗೊಂಡ್ರೆ 200 ಕಿಲೋಮೀಟ್ರ್ ಒಳಗಿದ್ರೆ ಫ್ರೀ ಡೆಲಿವರಿ ಕೊಡ್ತೇವೆ. ಅದ್ರ ಮುಂದಿತ್ತಂದ್ರೆ ನಾವು ಬಾಡಿಗೆ, ಎಕ್ಸ್ಟ್ರಾ ಬಾಡಿಗೆ ತೊಗೋತೇವಣ್ಣ. 1000 ಮರಿ.
ಅಂದ್ರೆ ಈಗ 15 ತಿಂಗಳದ ಮರಿ ಇರ್ತಾವಲ್ರಿ?
15 ದಿನದ ಮರಿ ಕೊಡಲ್ಲಣ್ಣ. ಕೊಟ್ಟರೆ ಒಂದು ತಿಂಗಳು ಮರಿ ಕೊಡ್ತಾವಣ್ಣ, 1.5 ತಿಂಗಳು ಮರಿ ಕೊಡ್ತೇವೆ, ಒಂದು ದಿನದ ಕೊಡ್ತೇವೆ.
ಹಾಂ, ಅದ ರೀ ನಿಮ್ಮ ಯಾವ ರೀತಿ? ಹಾಂ.
ಇದನ್ನು ವ್ಯಾಕ್ಸಿನ್ ಈಗ 2 ವ್ಯಾಕ್ಸಿನ್ ಆಗೈತಾನ, ಇನ್ನೂ ಒಂದು ವ್ಯಾಕ್ಸಿನ್ ಆಗ್ಬೇಕು. ಕೊಡಲ್ಲಣ್ಣ ಅಲ್ಲಿ ಮಾಡ. ಇನ್ನೂ ಸಣ್ಣ ಇದು ಯಾವ್ದಾರ DP cross Giriraja ಮರಿ ಅಂದರೆ 15 ದಿನ ಮರಿನ ಒಂದು ತಿಂಗಳು ಸೈಜ್ ಇರ್ತಾನೆ, ಅದನ್ನು ಕೊಡ್ಬೋದು. ಇದು ಸೊನಾಲಿ ಮರಿ ಅಣ್ಣ. ಇದು ನಾಟಿ ಕತೆನೇ ಬರುತ್ತೆ, ಪ್ಯೂರ್ ನಾಟಿ ಏನು ಬರುತ್ತೆ ಅದೇ ಬರುತ್ತೆ. ಇದು ಏನು ಚೇಂಜಸ್ ಬರಲ್ಲ. ಅದಕ್ಕೆ ಇದು ಗ್ರೋತ್ ಸ್ಲೋ ಆಗಿರುತ್ತಣ್ಣ ಇದು. ಹಿಂಗಾಗಿ ಇದನ್ನು ಒಂದು ತಿಂಗಳು ಆಗೋ ಮಟ್ಟ ನಾವು ಕೊಡಲ್ಲ ಕಸ್ಟಮರ್ಗೆ.
ಒಟ್ಟು ವ್ಯಾಕ್ಸಿನೇಷನ್ ಎಲ್ಲ ಆದ್ಮೇಲೆ ಕಂಪ್ಲೀಟ್ ಮಾಡಿ ನೀವು ಕೊಡೋದು.
ವ್ಯಾಕ್ಸಿನ್ 3 ವ್ಯಾಕ್ಸಿನ್ ಕಂಪ್ಲೀಟ್ ಮಾಡಿರ್ತಾವಣ್ಣ. 3 ವ್ಯಾಕ್ಸಿನ್ ಕಂಪ್ಲೀಟ್ ಮಾಡೇ ಕೊಡೋದಣ್ಣ.
ಸರ್, ಎಲ್ಲೆಲ್ಲಿ ಕೊಡ್ತೀರಾ ನೀವು?
ನಮ್ಮದು ನಾವು ಕರ್ನಾಟಕ, ಆಲ್ ಕರ್ನಾಟಕ, ಇದೇ ಜಿಲ್ಲಾ ಇದೇ ತಾಲೂಕು ಅಂತ ಯಾವುದೂ ಹಳ್ಳಿ ನಮಗೆ ಇಲ್ಲಣ್ಣ. ನಾವು ಕರ್ನಾಟಕ ಒಳಗೆ ಎಲ್ಲೇ ಫೋನ್ ಮಾಡಿದ್ರು ಯಾರಿಗೆ ರಿಕವರ್ ಐತೆ ಅವ್ರು ಕೊಡ್ತಾವ ಮರಿ.
ಯಾವುದೇ ರೀತಿಯಾದಂಥ ಕಂಡೀಷನ್ ಮಿನಿಮಮ್ ಮಾಡ್ರಂತ ಇಷ್ಟಂತ ಏನಾದರೂ?
ನಮ್ಮ ಕಂಡೀಷನ್ ಅಂತಂದ್ರೆ ನಾವು 1000 ಮರಿ ತೊಗೊಂಡ್ರೆ ಫ್ರೀ ಡೆಲಿವರಿ ಅಣ್ಣ. 500 ಮರಿ ತೊಗೊಂಡ್ರೆ ಒಂದು ಸೈಡ್ ಬಾಡಿಗೆ ತೊಗೋತಾವಣ್ಣ ನಾವು. ಆದರೆ 100, 200, 300, 400, 500 ಇದ್ದು ಅಂತಂದ್ರೆ ಅದನ್ನು 500 ಅಂದ್ರೆ ಒಂದು ಸೈಡಿನ ತೊಗೋತಾವಣ್ಣ. ಆದ್ರೆ ಅದ್ರೊಳಗೆ ಮರಿ ಬಂದ್ರೆ ನಾವು ಎರಡು ಸೈಡ್ ಬಾಡಿಗೆ ತೊಗೊಂಡ ಕೊಡ್ತಾವಣ್ಣ. ಆಮ್ಯಾಗ 150 ಹಿಂಗೆ ಯಾರಾದ್ರೂ ನಾವು 1000 2000 ಮರಿ ಕೊಡಕ್ಕೆ ಹೋಗುವಂಥದ್ದು 150 200 ಮಟ್ಟ ಯಾರೋ ಹೇಳಿದ್ರು ಅವ್ರಿಗೇನು ಚಾರ್ಜ್ ಮಾಡಲ್ಲಣ್ಣ. ಅದೇ ಹಾದಿ ಒಳಗಿದ್ರೆ ಅವ್ರಿಗೆ ಕೊಟ್ಟು ಹೋಗ್ಬಿಡ್ತೇವೆ, ಚಾರ್ಜ್ ಮಾಡಲ್ಲ ಜಾಸ್ತಿ. ಮತ್ತು ಅವರ 500 1000 ತೊಗೊಂಡ್ರೆ ಅವ್ರಿಗೂ ಅದ್ರೊಳಗೆ ಏನು ಮತ್ತೆ ಇರ್ತದೆ ಡಿಸ್ಕೌಂಟ್ ಮಾಡಿ ಅವ್ರಿಗೂ ಒಂದು ಚಾರ್ಜ್ ಹಚ್ಚೇ ಬಿಡ್ತೇವಣ್ಣ.
ಈಗ ಅವ್ರ ಕಡೆ ಗಾಡಿ ವ್ಯವಸ್ಥೆ ಇದ್ರೆ ಮತ್ತೆ ಅದೇ ಅವ್ರ.
ಅವ್ರ ಕಡೆ ಗಾಡಿ ಇದ್ರೆ ನಾವು 85 ರೂಪಾಯಿ ಕೊಡ್ತಾನೆ ನಾನು ಫಾರಂ ಬಂದು ತೊಗೊಂಡು ಹೋದ್ರಣ್ಣ.
ಹಾಂ ಹಾಂ.
ಎಲ್ಲಿ ಹೋದ್ರು 85 ರೂಪಾಯಿ ರೇಟ್ ಅಣ್ಣ. ಅವ್ರದ್ದೇ ಗಾಡಿ ಬಂದೋದ್ರು 85 ರೂಪಾಯಿ ಅಣ್ಣ. ನಮ್ಮ ಗಾಡಿ ಹೋದ್ರು 1000 ಮರಿ ತೊಗೊಂಡ್ರೆ 80 85. ಆದರೆ ಡೆಲಿವರಿ ಮಾತ್ರ ಫ್ರೀ ಕೊಡ್ತಾನೆ 200 ಕಿಲೋಮೀಟ್ರ್ ಇದ್ದರೆ.
ಓಹೋ.
ಅದ್ರ ಮ್ಯಾಗಿದ್ದರೆ ನಾವು ಬಾಡಿಗೆ ತೊಗೋತಾವಣ್ಣ.
ಹಾಂ.
ಹಂಗೆ ಮಾಡ್ತೇವೆ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡೋಣ.
99004635 4635 Karnataka 9900463588.
ಹ್ಞೂ. ಹೇಳ್ರಿ. ಇದು ಲೊಕೇಶನ್ ಎಲ್ಲಿ ಬರುತ್ತೆ ಕರೆಕ್ಟಾಗಿ ಹೇಳ್ಬಿಡ್ರಿ.
ಇದು ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು ರೀ, ಕ್ಯಾರ್ಕೊಪ್ಪ ಅಂತ ಹಳ್ಳಿ ಬರುತ್ತೆ. ಸಿಟಿ ಬಸ್ ಸ್ಟ್ಯಾಂಡಿಂದ 9 ಕಿಲೋಮೀಟ್ರ್ ನಮ್ಮ ಫಾರಮ್ ಐತ್ರಿ. ಗೂಗಲ್ ಮ್ಯಾಪ್ನಾಗ ಮಂಜುನಾಥ್ ನಾಟಿಕೋಳಿ ಫಾರ್ಮ್ ಅಂತ ಹೋದ್ರು ಬರುತ್ತೆ.
ಹ್ಞೂ
ನೀವು ಯೂಟ್ಯೂಬ್ನಾಗ ಗೂಗಲ್ನಾಗ ಹೊಡೆದ್ರು ಬರುತ್ತೆ ನಮ್ಮ ಹೆಸರು, ಚೆಕ್ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಬರ್ಗಟ್ಟಂಗೆ ಆಗ್ಬಿಡ್ತೈತೆ ರೀ.
ಇವು ಒಂದು ತಿಂಗಳದ ಮರಿ ರೀ?
ಇವೆಲ್ಲ ಒಂದು ತಿಂಗಳ ಮರಿ. ಒಳಗೆ ಹೊಕ್ಕಿರೇನ್ರಿ? ಹಾಂ,
ಕರ್ಕೊಂಬರ್ಲಿಲ್ಲ.
ತಿರ್ಕೊಂಬರ್ಬರೋಣ.
ತಿರ್ಕೊಂಬ ಈ ಕಡೆ ಇರ್ತಾರೆ, ಒಂದೊಂದು ನಿಮಿಷ ಬರ್ತಾವಿಲ್ಲ.
ಇವು ಎಷ್ಟು ಅದಾವ್ರಿ ಮಿನಿಮಮ್ ಇವು?
ಇರ್ಬೇಕ್ರಿ ಒಂದು ಅಷ್ಟೊಂದು 200 300 ರೀ, 300 ಮರಿ ಇರ್ಬೇಕು ರೀ.
ಹಾಂ.
ಎಲ್ಲ ಸೇಲ್ ಆಗಿದ್ರು ನೀನು.
ಎಷ್ಟು ನಂಬರ್ ರೀ ಇವು? ನೀರು ನಿಮ್ಮ ರೀ ಇವು? ಅದ ನೋಡ್ರಿ. ಇಲ್ಲಿ ಜೋಳ ಐತ್ರಿ ಅಟ್ಟ.
ಇನ್ನು ಮರಿಗಂತ ಮಾಡಿದ್ನ ರೀ?
ಹ್ಞೂ, ಮರಿ ಮಾಡ್ತಾವೆ ಇಲ್ಲಿ. ಹಗ್ಗ ಅವನು ಅವನು ಎಷ್ಟು ಬಂದ ನೋಡ್ರಿ. ಅಣ್ಣ ರೀ.
ಹಲೋ ರೀ, ಎಲ್ಲಿ ಬಂದ್ರಿ?
ಹೇಳ್ರಿ. ಇಲ್ಲಿ ಕ್ಯಾರ್ಕೊ ಬಂತಲ್ರಿ.
ಹೌದ್ರಿ, ಎಲ್ಲಿ?
ಹ್ಞೂ ರೀ.
ನಾವು ಫೋನ್ ಹಚ್ಚಿದ್ರಿ ಜಿತೇಂದ್ರ.
ಜಿತೇಂದ್ರಕ್ಕೆ ಹಾಕೊಂಡಂತ್ರಿ. ಇನ್ನೊಂದು 10 ನಿಮಿಷ ಟೈಮ್ ಕೊಡ ನಂಗೆ ನಡಿತೈತ್ರಿ. ಹ್ಞೂ, ಹಾಕೊಂಡು ಫೋನ್ ಹಚ್ತೇನೆ ರೀ ಇವ್ರು ಅಣ್ಣಾರ್ದಾಟ್ ಮುಗಿಸಿ. ಹಾಂ.
ಹೀಟರ್ದು ವ್ಯವಸ್ಥೆ ಮಾಡಿಲ್ಲ ರೀ?
ನೋಡ್ಲಿಲ್ಲ ಅನಿದನಕ ಇದು ಸಾಕಲ್ಲ ಅದಕ್ಕೆ.
ಹ್ಞೂ, ಅಲ್ಲಿ ಹೀಟ್ರದು ಇಲ್ಲ ರೀ ಒಳಗೆ ರೀ?
ಇಲ್ಲಿ ನೋಡು, ಹೀಟ್ ಹೆಂಗೈತೆ.
ಈಗ ಹಂಗೈತೆ ನೋಡ್ರಿ.
ಇವಟ್ಟದ ಅಂದಲ್ರಿ 6,000 ರೀ.
2000, ಎರಡು.
2000 ಅದಾವ ರೀ?
2000 ಅದಾವ್ರಿ.
ಇವು ಎಷ್ಟು ದಿನದ ಅದಾವ ರೀ ಇವು?
ಇವು ಕರೆಕ್ಟ್ ಇವತ್ತಿಗೆ 5-6 ದಿನದ ಅದಾವ್ರಿ.
ಅಲ್ಲಿ ಬಲ್ಲ ಬಿಡ್ಬೇಕು ನೋಡ್ರಿ.
ಹ್ಞೂ.
ಕರೆಕ್ಟ್ 6 ದಿನ ರೀ?
6 ದಿನ.
ಹಾಂ, ಅಂದ್ರೆ ಇಲ್ಲಿ ಎಲ್ಲಿ ಎಷ್ಟು ದಿನ ಮಟ್ಟ ಇರ್ತಾರೆ ಇಲ್ಲಿ?
ಇಲ್ಲೇ ಇನ್ನೂ ಒಟ್ಟು 12 ದಿನದ ಮಟ್ಟ ಇರ್ತಾನೆ ರೀ ಇಲ್ಲೇ.
ಹಾಂ, ಇನ್ನೂ 12 ದಿವಸ ಮಟ್ಟ ಇರ್ತಾರೆ.
12 ದಿನ ಮಟ್ಟ ಇರ್ತಾನೆ ರೀ.
ಹಾಂ
ಲೈಟ್ ಕರೆಂಟ್ ಹೋಗ್ತಾನ, ಬಂದ್ ಮಾಡ್ಬಿಟ್ಟ ಅಂದ್ರೆ ಬಂದ್ ಮಾಡ್ಬಿಟ್ಟು ನಡೀತೈತಲ್ರಿ ಬೆಳಕ.
ಹಾಂ ಹಾಂ, ಬೆಳಕು ಐತಿ. ಟೆಂಪ್ರೇಚರ್ ಭಾಳ ಇರ್ಬೇಕನ್ರಿ ಸದ್ಯಕ್ಕೆ?
35 ಡಿಗ್ರಿ ಟೆಂಪ್ರೇಚರ್ ಇರ್ಬೇಕ್ರಿ ಇದ್ರಾಗ.
ಹಾಂ ಹಾಂ
ಆದ್ರೆ ಹೀಟಿಂಗ್ ಮುಗಿ ಮಟ್ಟ 12 ದಿವಸ ಮಟ್ಟ, ಒಂದು 10 ದಿವಸ ಇಡ್ತೇವೆ ರೀ.
ಹ್ಞೂ
12 ದಿವಸ ಕಡಿಮೆ ಮಾಡ್ಕೊಂಡು ಕಡಿಮೆ ಮಾಡ್ಕೊಂತ 15 ದಿನ ಮಟ್ಟ ಅಂದ್ರೆ ಸ್ವಲ್ಪ ಲೈಟ್ ತೆಗೆದು 15 ದಿನಕ್ಕೆ ಎಂಡ್ ಮಾಡಿಬಿಡ್ತೇವೆ ರೀ ಇದನ್ನು.
ಹ್ಞೂ
ಭಾಳ ಹೀಟ್ ಟೈಮ್ದಾಗ ಒಂದು 8 ದಿನ 10 ದಿನ ಕೊಡ್ತೇವೆ ರೀ. ಮಳೆಗಾಲದಾಗ 20 ದಿನದ ಮಟ್ಟ ಕೊಡ್ತೇವೆ ರೀ.
ಹಾಂ
ಚಳಿಗಾಲದಾಗೂ 20 ದಿನದ ಮಟ್ಟ ಕೊಡ್ತೇವೆ ರೀ ಹೀಟಿಂಗ್. ಹೆಂಗೆ ಕೋಲ್ಡ್ ಇರುತ್ತೆ ಹಂಗೆ ಜಾಸ್ತಿ ದಿನ, ಹೆಂಗೆ ಕೋಲ್ಡ್ ಕಡಿಮೆ ಇರ್ತೈತಿ, ಹಂಗೆ ಸ್ವಲ್ಪ ಹೀಟಿಂಗ್ ಕಡಿಮೆ ಮಾಡ್ತಾವ್ರಿ.
ಇರ್ತಾವ.
ಹಿಂಗಾಗಿ ಅದನ್ನು ಒಟ್ಟು ಹೀಟಿಂಗ್ ಮೇಂಟೈನ್ ಮಾಡ್ಬೇಕು ರೀ ಅವನ್ನ. ಅಂದ್ರೆ ತಾಯಿ ಯಾವ ರೂಪ ಮಾಡ್ತತಿ, ಹೆಂಗೆ ಮಕ್ಕಳನ್ನ ಇಟ್ಕೋತದಲ್ಲ ಹಂಗೆ ಜೋಪಾನ ಮಾಡ್ಬೇಕು ನಾವು ಇಷ್ಟೇ ಇದನ್ನು.
ಹ್ಞೂ ಹ್ಞೂ
ನಾವು ಏನೀಗ ಹೀಟಿಂಗ್ ಚಲೋ ತಂಗೆ ಹೆಂಗೆ ಕೊಡ್ತಾವಲ್ಲ ಹಂಗೆ ಮುಂದೆ ಮರಿ ಸೈಜ್ ಚಲೋ ಬರ್ತಾವ್ರಿ.
ಹ್ಞೂ
ನಾವು ಈಗ ಹೀಟಿಂಗ್ ಫೇಲ್ ಮಾಡಿದ್ರೆ ಮುಂದೆ ಹೀಟಿಂಗ್ ತಪ್ತತ್ರಿ ಅದು.
ಹಾಂ ಹಾಂ ಹಾಂ.
ಅದ್ರ ಸಂಬಂಧ ಹೀಟಿಂಗ್ ಇಂಪಾರ್ಟೆಂಟ್ ರೀ. ವ್ಯಾಕ್ಸಿನ್ ಹಾಕುವಂಥ ಹೀಟಿಂಗ್ ಏನು ಮಾಡ್ತಾವಲ್ಲ ಅದ ಕೆಲಸ ಕರೆಕ್ಟ್ ಮಾಡ್ತೈತೆ ರೀ.
ಈಗ ಇದನ್ನ ತೋರಿಸಿದ್ದು ನಾಲ್ಕನೇ ಶೆಡ್ ಅಲ್ರಿ ಇದು?
ನಾಲ್ಕನೇ ಶೆಡ್ ರೀ.
ನಾಲ್ಕನೇ ಶೆಡ್.
ಹಾಂ ರೀ.
ಇದು ಟೈಮಿಂಗ್ ಮುಗಿದ ಆ ಕಡೆ ಶಿಫ್ಟ್ ಮಾಡ್ತೀರ ಅದನ್ನ?
ಇಲ್ರಿ, ಇವು ಇಲ್ಲೇ ರೀ ಇವ.
ಹಾಂ, ಇಲ್ಲೇ ಇರ್ತಾವ.
ಇವ್ನ ಇಲ್ಲೇ ಒಂದು ತಿಂಗಳು ಮಾಡಿ ಇಲ್ಲೇ ಕೊಡ್ತಾವ್ರಿ.
ಹಾಂ ಹಾಂ
ಅಂದ್ರೆ ಅಲ್ಲೇ ಜಾಗ ಲೋಡ್ ಆಗೈತೆ, ಅಲ್ಲೇ 15,000 ಮರಿ ಇದ್ದು ರೀ ಈಗ ಅವ.
ಹಾಂ.
ಅವೆಲ್ಲ ಮರಿ ಮತ್ತೆ ಜಾಗ ಸಿಗೋದಿಲ್ಲ ಅಲ್ಲಿ, ಭಾಳ ಶಾರ್ಟೇಜ್ ಆಕತ್ತೆ ಅಂತೇಳಿ ಇಲ್ಲಿ ಮತ್ತೆ ಜಾಗ ರೆಡಿ ಮಾಡಿ ಇಲ್ಲಿ ಬಿಟ್ಟಿವ್ರಿ ಈಗ ಇವನ್ನ. ಅಂದ್ರೆ ಈಗ ಅಲ್ಲಿ ಎಲ್ಲ ಮರಿ ತೆಗೆದ್ಮ್ಯಾಗ ಒಂದು 15 ದಿನ 20 ದಿನ ಗ್ಯಾಪ್ ಮಾಡ್ತಾರೆ ಒಂದು ಜಾಗ.
ಹ್ಞೂ.
ಮತ್ತು ಅಲ್ಲಿ ಜಾಗ ಗ್ಯಾಪ್ ಬೇಕಂತೇಳಿ ಇದನ್ನ ಮೊದಲು ಮಣ್ಣಿ ಬ್ಯಾಚ್ ಹೋಗಿತ್ರಿ, ಒಂದು ತಿಂಗಳಾಗಿತ್ತು ಮರಿ ಹೋಗಿಲ್ಲ.
ಈಗ ಮರಿಗೆ 2000 ಅದಾವಲ್ರಿ, ಅವು ಇಲ್ಲೇ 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 ಇರ್ತಾವ.
ಈಗ ಹ್ಞೂ ರೀ, ಇವು ಇಲ್ಲೇ ಒಂದು ತಿಂಗಳು ಮಾಡಿ ಇಲ್ಲಿಂತ್ರನೇ ಸಪ್ಲೈ ಮಾಡೋದ್ರಿ ಅವನ.
ಸಪ್ಲೈ ಮಾಡವ್ರಿ ಅವು ಕೊಡವ
ಇವೆಲ್ಲ ನಮ್ಮ ಕೊಡುವನೇ ಸಪ್ಲೈ ಮಾಡೋರಿ ಅವ.
ಹಾಂ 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 ಹಾಂ, ಬುಕ್ಕಿಂಗ್ ಆಗ್ಯಾವ.
ಇವೆಲ್ಲ I booking ಆಗ್ಯಾವ ಇವ. ಅವು ಹ್ಞೂ ಅದ್ರಾಗ 2000 ಅಷ್ಟೇ ಹೋದಾವ್ರಿ, ಎರಡು 1800 ಅಷ್ಟೇ ಹೋದಾವ್ರಿ. 6,500 ಮರಿ ಆಗ ಒಂದು ಸೈಡ್ ಇದ್ರಾಗ. ಉಳಿದ್ರ ಆ ಮರಿ ಎಲ್ಲ ಬುಕ್ಕಿಂಗ್ ಆಗ್ಯಾವ್ರಿ ಅವು.
ಹಾಂ ಹಾಂ
ಅವು ಮರಿ ಬರ್ತಂದ್ರೆ ಬುಕ್ಕಿಂಗ್ ಆಗಿರ್ತಾವ್ರಿ. ಇವು ಮರಿ ಬರೋಕ್ಕಿಂತ ಮೊದಲು ಬುಕ್ಕಿಂಗ್ ಆಗಿತ್ತು ರೀ ಇವು.
ಹಾಂ.
ಹಿಂಗಾಗಿ ಇವನ್ನ ರೆಡಿ ಕೊಟ್ಬೇಕು, ರೆಡಿ ಮಾಡ್ಬೇಕು ರೀ ಇವನ್ನ. ಈ ಕಡೆ ಬಾತಮ್ಮ ಆಯ್ತು ಹೊರಗೆ ಹೋಗ್ಲಿ. ಅಂದ್ರೆ ಒಟ್ಟು ಒಂದು ತಿಂಗಳ ರೆಡಿ ಆಗೋರೊಳಗೆ ಬುಕ್ಕಿಂಗ್ ಆಗಿರ್ತಾವ್ರಿ ಅವ.
ಹ್ಞೂ
ಹೆಂಗಂದ್ರೆ
ಅಂದ್ರೆ ಈಗ ಸೋನಾಲಿ ಅಂದ್ರೆ ಈಗ ಕುರು ಕುಂದ್ರುದಿಲ್ಲ ಇವು. ಇವು ಕೋಲಿ ಮೇಲೆ ಕಾಸ ಕುಂದ್ರುದಿಲ್ಲ ಇವು.
ಮರಿ ತತ್ತಿ ಮರಿ ಕುಂದ್ರದಿಲ್ಲ, ಕುಂದಿರ್ತತೆ ಎಲ್ಲೂ ಹಾಕಲ್ಲಪ್ಪ.
ತತ್ತಿ ಮರಿ ಕುಂದ್ರುದಿಲ್ಲ ಇವು. ಹಾ ಹಾ
ಮಂಡ ಒಬ್ಬ ಪಾಲ್ಟಿ ಫೋನ್ ಐತೈತೆ ನನಗೆ, ನಾ ಕುಂದ್ರಲ್ಲ ಅಂತ ಹೇಳಿಕೊಟ್ಟಣ ಅವಂಗ.
ಹಾ ಹಾ
ಅವ ಎಮ್ಮಿಗಿರಾಕೆ ಕುರಿ ಶೆಡ್ ಬುಡಕ್ ಮಾಡ್ಯಾನ, ಹೊಳೆ ನನಗೆ ಫೋನ್ ಹಚ್ಚಾನ, ಅಣ್ಣ ನೀನು ಕೂಡು ಕುಂದ್ರಲ್ಲ ಅಂದಿದ್ದಿ, ನಿನ್ನೂ ನಾ ಕೋಳಿ 2 ಕೋಳಿ ಮರಿ ತೆಗದಾವ ಅಂತೇಳಿ.
ಹಾ ಹಾ
ತೆಗೆದ್ರೆ ತೆಗಿಬೋದಪ್ಪ, ಈಗ ತೆಗಿಬೋದು.
ಹಾ ಗುರ್ತಿಲ್ಲ.
ಹಾಂ, ನಾನು 100 ಕೋಳಿ ಒಳಗೆ ಒಂದು ಕೋಳಿದು ಹೇಳಕ್ಕೆ ಬರಲ್ಲ,
ಹೌದೌದು, ಕರೆಕ್ಟ್.
ನಾನು ಇಲ್ಲ ಅಂತ ಹೇಳಿ ಕೊಡ್ತಾನೆ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಇಲ್ಲ ಅಂತ ಹೇಳ್ಕೊಡ್ತಾನೆ. ಅದು ಆದ್ರೆ ಅವ್ರ ಲಕ್ ಅದ, ನಾ ಆಗೋಲ್ಲ ಅಂತ ಹೇಳ್ಕೊಡ್ತಾನೆ. ನಿನ್ನಲ್ಲಿ ಮೊನ್ನೆ ಒಬ್ಬ ಫೋನ್ ಹಚ್ಚಿದ್ದ, ಕಾವು ಕುಂತತಿ ಮರಿ ತೆಗಿತೈತಿ ಇಲ್ಲೋದು ಅಂತೇಳಿ.
ಹಾ
ತೆಗಿಬೋದು, ತೆಗಲೇ ಇಲ್ಲಪ್ಪ, ನಾ ಗ್ಯಾರಂಟಿ ಕೊಟ್ಟಿಲ್ಲ ಅವಂಗ. ಹಿಂಗೆ ಆಗೈತಿ, ನೀವು ಬೇಕಾದ್ರೆ ಅಲ್ಲಿ ಹೋಗಿ ಬಾ ಅಂತ ಏನಿ. ಈ ಕಿತ್ತೂರು ಅಂತೇಳಿ ಒಂದು ಹಳ್ಳಿ, ಅವ ಅವ್ನ ಫೋನ್ ಹಚ್ಚಿ ಕೇಳ್ದ ತೆಗಿತೈತೆ ಅಂತ ಹೇಳಿದಂತ ಇಟ್ಟ, ನಾವು ತೆಗೆದಾಗ ಅದು ಗೊತ್ತು.
ಹಾ
ಆದ್ರೆ ಈ ತತ್ತಿನ ಬೇರೆ ಕೋಳಿಗಿಟ್ಟು ಮರಿ ತೆಗಿಸಿ ಮರಿ ಆಗ್ತತೆ, ಆ ಬಂದಂಥ ಮರಿ ಕಾವು ಕುಂದಿರ್ತತೆ.
ಹಾ
ಹಿಂಗೆ ನಮ್ಮ ತಂಗಿಗೆ ಒಂದು 5 ಕೋಳಿ ಕೊಟ್ಟು ಕಳ್ಸಿದ್ನಿ. ಅವ್ರು ಇದ್ರದ ಮೊಟ್ಟೆನ ಅವ್ರ ಮನ್ಯಾಗ ಕೋಳಿಗಿಟ್ಟು ಮರಿ ಮಾಡಿದ್ಮ್ಯಾಗ ಮರಿ ಆಗ್ಯಾವ. ಈಗ ಅವ ಒಂದು 20-30 ಕೋಳಿ ಆಗ್ಯಾವ. ನಮ್ಮೂನ ಕೋಳಿ ಕೊಟ್ಟಿದ್ದು ಆ ಮರಿ ಬಂದಲ್ಲ, ಅವೆಲ್ಲ ಕುಂತು ಮರಿ ತೆಗತ್ತಾವ. ಅಂದ್ರೆ ಮಷೀನ್ಯಾಗ ಮರಿ ಬಂದ್ರೆ ಕಾವು ಕುಂದ್ರದು ಇಮ್ಯುನಿಟಿ ಪವರ್ ಕಡಿಮೆ ಆಗಿರ್ತತೆ, 50-50 ಇರ್ತತೆ.
ಹಾ.
ಹಿಂಗಾಗಿ ತೆಗಿಂಗಿಲ್ಲ. ನಾವು ಸತ್ಯನ ಹೇಳಿ ಕೊಟ್ಬಿಟ್ರೆ ಅಲ್ಲಿ ಇನ್ನೂ ಸತ್ಯ ಆದ್ರೆ ಹಾಗೆ ಹೋತ, ಸುಳ್ಳು ಪ್ರೂಫ್ ಆತಂದ್ರೆ ಅದು ಆಗೋದಿಲ್ಲ ಅದು.
ಹೌದೌದು.
ಇನ್ನು.
ಇದು ಕಾಣ್ತದ್ರಿ ನಿಮಗೆ?
ಹಾಂ, ಕಾಣ್ತದೆ.
ಹಿಂಗೆ ನಿಂದ್ರಿ.
ಹ್ಞೂ, ಎಷ್ಟು ಎಕರೆ ಐತ್ರಿ ಇದು?
ಹಾಂ, 1.5 1.5 ಎಕರೆ ಐತ್ರಿ.
ಹೌದಾ?
ಏನತ್ಲೆ? ಯಾಕ ಬಾಗಲ ಎರಡು ತೆಗಮ್ಮ? ಹಾಂ, ಬರ್ರಿ ಅಣ್ಣಾರ. ಇಲ್ಲಿ ನಿಂದ್ರಿ ನೀವು ಇಷ್ಟ ನೋಡ್ರಿ.
ಹ್ಞೂ.
ಬೆನ್ನವ್ರು ಅಂತಲೇ ಐತಲ್ಲ, ಓದಿಲ್ಲ ಇನ್ನ. ಆಯ್ತು, ಹೊಕ್ಕಂತಾರೆ. ಯಾಕೆ? ಆಯ್ತು ರೀ, ಹೊಕ್ಕಣೆ. ಆಯ್ತು ರೀ.